Guys, ಇವತ್ತಿನ ಹೊಸ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂತಂದರೆ ಈ ದಿವಸ ವೀಡಿಯೋ ಮಾಡಿರ್ಲಿಲ್ಲ. ಏನ್ತಿಗೆ ಅಂತಂತಂದರೆ ಯಾವ ಕಂಟೆಂಟು ಇರಲಿಲ್ಲ, ಹತ್ತರಿಂದ ವೀಡಿಯೋ ಮಾಡಿರ್ಲಿಲ್ಲ. ಇವತ್ತು ವೀಡಿಯೋ ಮಾಡ್ತೀನಿ. ಏನ್ತಿಗೆ ಅಂತಂದರೆ ಗೈಸ್, ಟೂರ್ಗೆ ಹೋಗ್ತಿದ್ವಿ ಕಾಲೇಜ್ ಕಡೆಯಿಂದ. ಹತ್ತರಿಂದ ವೀಡಿಯೋ ಮಾಡ್ತಿದ್ದೀನಿ. ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಯ್ತಾರೆ ಅಂತ ತೋರಿಸ್ತೀನಿ. ಬನ್ನಿ ಗೈಸ್, ಕಾಲೇಜ್ಗೆ ಹೋಗ್ಬೇಕಾರೆ. ಏನಪ್ಪ ಅಂತಂತಂದರೆ ಸಬ್ಸ್ಕ್ರೈಬ್ ಆಗಿ ಗೈಸ್, ಸಬ್ಸ್ಕ್ರೈಬ್ ಯಾಕೋ ಐತಲ್ಲ ಮುಂದಕ್ಕೆ ಸಬ್ಸ್ಕ್ರೈಬ್ ಆಗಿ ಗೈಸ್ ಅಂತ ಹೇಳ್ತಾ ಟೂರ್ಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ. ಬನ್ನಿ
Few minutes later.
ನೋಡಿ, ಟೂರ್ಗೆ ಹೋಗ್ತಿದ್ದೀವಿ. ಇಷ್ಟು ಜನ ಹೋಯ್ತಿದೀವಿ ಟೂರ್ಗೆ, ಎಲ್ಲಾರು ಟೂರ್ಗೆ ಹೋಯ್ತಿದೀವಿ. ನೋಡಿ ಗೈಸ್, ನಮ್ಮ ಮುತ್ತ ತಲೆ ಬೊಚ್ಚ ವಿಕಾಸ್ ಗೈಸ್, ನಮ್ಮ ವಿಕಾಸ್ ಬರ್ತಾನೆ, ನಮ್ಮ ಹರೀಶನು ಬರ್ತಾನೆ, ಎಲ್ಲ ಟೂರ್ಗೆ ಹೋಯ್ತೀವಿ. ಬನ್ನಿ ಗೈಸ್. ಏನಪ್ಪ ಅಂದ್ರೆ ನೋಡಿ, ಎಲ್ಲ ಬಸ್ ಮಂಡ್ಯ ಬಸ್ ಸ್ಟ್ಯಾಂಡ್ಗೆ ಹೋಯ್ತಿದೀವಿ, ಎಲ್ಲ ನಿಂತಿದ್ದೀವಿ. ಮಂಡ್ಯ ಬಸ್ ಸ್ಟ್ಯಾಂಡ್ಗೆ ಹೋಯ್ತೀವಿ. Mandya bus Mandya bus ಸ್ಟ್ಯಾಂಡಿಂದ guys railway ಸ್ಟೇಷನ್ಗೆ ಹೋಯ್ತೀವಿ.
ಏ Mandya Mandya railway
ರೈಲ್ವೆ ಸ್ಟೇಷನಿಂದ ಮೈಸೂರಿಗೆ ಹೋಯ್ತೀವಿ ಗೈಸ್. ಎಲ್ಲ ನಿಂತ ನೋಡಿ, ಮುತ್ತ ಹೋಗಿದ ಕ್ಯಾಮ್ರಾ ಬರೋಕೆ ನಾಚ್ಕೊತವನೆ ಗೈಸ್. ನಮ್ಮ ವಿಕಾಸ್ ನೋಡಿ, ಮಹೇಶ ಎಲ್ಲ ಅವರೇ ಗೈಸ್. ಬನ್ನಿ ಗೈಸ್. ಎ ಟಿ ಎಮ್ಗೆ ದುಡ್ಡು ಎತ್ಕೊಬರಕ್ ಹೋಗಿದ್ದೋ, ಎ ಟಿ ಎಮ್ ದುಡ್ಡು ಎತ್ಕೊಬರಕ್ ಕಾಣಿಲ್ಲ, ಅದರಿಂದ ವಾಪಸ್ ಹೋಗಿದ್ವಿ. ಸ್ಕ್ಯಾನ್ ಮಾಡಕ್ ಹೋಗಿದ್ದೋ, ಸ್ಕ್ಯಾನರ್ ಆನಿಲ್ಲ ಅಂದ್ಬಿಟ್ಟು ಗೈಸ್ ಎಲ್ಲ ಈಗ ವಾಪಸ್ ಬಸ್ ಸ್ಟ್ಯಾಂಡ್ ತಗ ಹೋಯ್ತಿದ್ವಿ. ಬನ್ನಿ ಗೈಸ್, ಈಗ ಮಂಡ್ಯ ಕೋಮ
A few moments later.
Guys. ಈಗ ರೈಲ್ವೆ ಸ್ಟೇಷನ್ ತಗ ಹೋಯ್ತೀವಿ ನೋಡಿ ಗೈಸ್. ಎಲ್ಲಾರು ಈಗ ರೈಲ್ವೆ ಮಂಡ್ಯದಿಂದ ಬಂದೋ ಗೈಸ್, ಮಂಡ್ಯದಿಂದ ಬಂದಾಗ ಈಗ ರೈಲ್ವೆ ಸ್ಟೇಷನ್ ತಗ ಹೋಯ್ತೀವಿ.
ಮಾರ್ಕೆಟು
ಬನ್ನಿ ಗೈಸ್ ಹೋಮ. ಈಗ ನೋಡಿ, ನಮ್ಮ ಹರೀಶ ಟಿಪ್ ಟಾಪ ಕಾಣಿಸ್ತಾನೆ
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಗೈಸ್. ಏನಪ್ಪ ಅಂದ್ರೆ ನಮ್ ದಿಗಂತ್ ಯಾವಾಗ್ಲೂ ಹುಡುಗನ್ ಹುಡುಗಿಗೆ ಮೆಸೇಜ್ ಮಾಡ್ತಾ ಇರ್ತಾನೆ, ಎನಿ ಟೈಮ್ ಮೆಸೇಜ್ ಮಾಡ್ತಾ ಇರ್ತಾನೆ.
ಮೆಸೇಜ್ ತೋರಿಸ್ತೀಯಾ? ಬಾ ಮೆಸೇಜ್ ತೋರ್ಸ್ಬಲ್ಲ, ಮೆಸೇಜ್ ಬಂದದೆ ಬಾ.
ನೋಡಿ ಗೈಸ್, ಇಲ್ಲಿ ತೋರ್ಸಿ, ತೋರ್ಸಪ್ಪ.
ಏ ನೀನ್ ನಮ್ಮನ್ ಮೆಸೇಜ್ ತೋರ್ಸ್ಬಾ.
ನೋಡಿ ಗೈಸ್, ಇಲ್ಲಿ ಮೆಸೇಜ್ ಓಪನ್ ಮಾಡ್ತಾವನೆ.
ಏ ಮೆಸೇಜ್ ಬಂದದ ನೋಡ.
ಹಾ ಗೈಸ್, ಇಲ್ಲಿ ನೋಡಿ, ಇದೇ ಹುಡುಗಿ, ಫಾಲೋ ಮಾಡ್ಕೊಬಿಡಿ ಗೈಸ್.
ನಿಮ್ಮೂರವ್ರು ಗೊತ್ತು
ನೋಡಿ, ಏನಪ್ಪ ಅಂದ್ರೆ ಹರೀಶ ಯಾವ್ದೋ ಒಂದು ಹುಡುಗಿ ನೋಡ್ಕೊಂಡ್ಬಿಟ್ರೆ ಕ್ರಶ್ ಆಗ್ಬಿಟ್ಟಾನೆ.
ಆ ಟೂನ ಹೆಂಗ್ ಫಾಲೋ ಮಾಡೋದು? ನನ್ನ ನಾಯಿ ಅನ್ಸೆ ಮಾಡೋದು.
ಆ ಹುಡುಗಿಗೆ ಮೆಸೇಜ್ ಮಾಡ್ಬೇಕಂದ್ಬಿಟ್ಟು ನಂಬರ್ ಇಸ್ಕೊಕ್ ಹೋಗೋನೆ.
ಓಯ್ ನೀನ್ ಅಮ್ಮನ್
ನಂಬರ್ ಹುಡುಗಿ ಕೊಂಡೇ ಇಲ್ಲ.
ಬಲ ನಂಬರ್ ತೋರ್ಸ ಬಲ ನೋಡ ನಂಬರ್ ಬೇಡ, ಬ್ಲರ್ ಮಾಡ್ಬೇಕು ನೀನ್ ನಂಬರ್.
ನಂಬರ್ ತೋರ್ಸ್ಲಾ? ಹ್ಮ್ ಆಯ್ತು, ಬ್ರಲ್ ಮಾಡ್ತೀನಿ ಕಪ್ಪ, ತೋರ್ಸಪ್ಪ. ಗೈಸ್ ನೋಡಿ, ರೈಲ್ವೆ ಸ್ಟೇಷನ್ಗೆ ಬಂದು, ರೈಲ್ವೆ ಸ್ಟೇಷನ್ ಇಂದ ಈಗ ಗೈಸ್ ಈಗ ನಮ್ಮ ಸರ್ ಅಂಗಡಿಗೆ ಹೋಗ್ತಿದ್ವಿ. ಬನ್ನಿ ಗೈಸ್, ಕರ್ಕೊಯ್ತೀವಿ ನಮ್ಮ ಸರ್ ಅಂಗಡಿಗೆ. ಈಗ ಏನ್ ಗೈಸ್, ಅಪ್ಲಿಕೇಶನ್ ಸೈನ್ ಹಾಕೋಸ್ಕರ ಹೋಗ್ತಿದ್ದೀವಿ ಗೈಸ್. ಬನ್ನಿ, ಲಿಫ್ಟಲ್ಲಿ ಹೋಗ್ತಿದ್ವಿ ಈಗ ನಾವು. ಏನಂತಾರಲ್ಲ ಏನಂತಾರ ಇದ ಗೈಸ್, ಎಲ್ಲ ಹೋಯ್ತಿದೀವಿ ನೋಡಿ ಗೈಸ್.
ಬಿಡುಮಾ.
ನೋಡಿ, ಎಲ್ಲ ಬರ್ತಾರೆ ಲಿಫ್ಟಲ್ಲಿ ನೋಡಿ ಗೈಸ್. ನಾವು ಈಗ ಮೇಲೆ ಬಂದೈತೆ ಗೈಸ್, ಈಗೆಲ್ಲ ಅವರು ಬಂದವ್ರೆ. ಬನ್ನಿ ಗೈಸ್, ಈಗ ನಾವು ಎಲ್ಲಿ ಹೋಗ್ತಿದ್ವಿ ಈಗ? ಮೈಸೂರಿಗೆ ಹೋಗ್ತಿದ್ವಿ ಗೈಸ್. ಗೈಸ್, ಇದೇನಪ್ಪ ಅಂದ್ರೆ ವರ್ಕ್ ಆಯ್ತಲ್ಲ, ಹತ್ರಿಂದ ನೋಡಿ ಇವ್ರು ಹೇಳ್ಕೊಂಬತ್ತಾರೆ ಎಲ್ಲ.
ಮಂಡ್ಯದವ್ರು ಏನಕ್ಕೆ ದುಡ್ಡು ಕೊಡೋದು ಕೇಳು ಮಚ್ಚಿ, ದುಡ್ಡು ಎಂತ ಕೊಡ್ತೀವಿ ಕೇಳ.
ರೈಲ್ವೆ ಟ್ರ್ಯಾಕ್ ಆರ್ಕ ಹೋಯ್ತಿದ್ವಿ.
ಗೈಸ್ ಗೋವಾದಿಂದ ಮನೆಗೆ ಹೋಗ್ತಿದ್ವಿ ಈಗ. ಎಲ್ಲ ಟೂರ್ ಗೀರೆಲ್ಲ ಮುಗಿಸ್ಕೊಂಡು ನಮ್ ದಿಗ ನೋಡಿ ಯಾವ ಸ್ಪಾಟಾಗಿ ಹೋಯ್ತಾರೆ. ಗೈಸ್ ಬನ್ನಿ ನಮ್ಮ ಸರ್ ಮ ರೂಮ್ಗೆ ಹೋಗ ಅಂಗಡಿಗೆ. ನಮ್ಮ ಸರ್ ಅಂಗಡಿಗೆ ಹೋಗಿ ವಿಡಿಯೋ ಮಾಡ್ತೀನಿ ಬನ್ನಿ ಗೈಸ್. ಗೈಸ್ ನೋಡಿ ಈಗ ನಮ್ಮ ಸರ್ ಅಂಗಡಿಗೆ ಬಂದು ಎಲ್ಲ ನೋಡಿ ಗೈಸ್, ಇಲ್ಲೆಲ್ಲ ಬರ್ತಾರೆ. ನಿಮ್ಗೆ ಏನಾರ ಫೋಟೋ ಗೀಟೋ ಏನಾರ ಬೇಕಾದ್ರೆ ಗೈಸ್ ನಮ್ಮ ಸರ್ ತಕ್ ಬನ್ನಿ, ಎಲ್ಲ ಫ್ರೀಯಾಗಿ ಮಾಡ್ಕೊಡ್ತಾರೆ.
ಅಂತ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಗೈಸ್ ನೋಡಿ ಇದರ ಸರ್ ಅಂಗಡಿ, ಹೊಸ ಅಂಗಡಿ ನೋಡಿ. ನಮ್ಮ ಸರ್ ಇವ್ರೆ ಎಲ್ಲ ನೋಡಿ, ಎಲ್ಲ ಆಲೆ ಬಂದ್ ಬಂದಕ್ಕೆ ಫ್ರೀ ಫೈರ್ ಆಡ್ತಾ ಕೂತಾರೆ. ನಮ್ ನೋಡಿ ನಮ್ ಪ್ರಜುನು ಬಂದಾನೆ.
ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು ನಾನು.
ಗೈಸ್ ಟ್ರೈನಿಂದ ಇಳ್ಕ ಟ್ರೈನ್ ಹೋಗಂತ ಈಗ ಬೇಗ ಹೋಯ್ತು ಸೈನ್ ಮಾಡೋಕ್ಕೋಸ್ಕರ ಬಂದವ್ ಇಲ್ಲಿಗೆ. ಬನ್ನಿ ಗೈಸ್ ಈಗ ಬನ್ನಿ ಗೈಸ್, ಅಂಗಡಿ ತೋರಿಸ್ ಹೆಂಗ್ ಹೆಂಗೈತೆ ಅಂತ ನೋಡಿ. ಇನ್ನೂ ಎಲ್ಲ ರೆಡಿ ಮಾಡಿಲ್ಲ, ರೆಡಿ ಮಾಡ್ತವ್ರೆ. ಇದೇ ನನ್ನ ಜಾಗ ನೋಡಿ. ಇಲ್ಲಿ ಪಿ ಸಿ ಇದೇನಂತಾರಲ್ಲ ಸಿ ಪಿ ಯು ಗೈಸ್ ನೋಡಿ, ಇದೆ ಸಿ ಪಿ ಯು ಗೈಸ್ ನೋಡಿ. ಗೈಸ್ ಟ್ರೈನ್ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀನಿ ಬನ್ನಿ ಗೈಸ್. ಬನ್ನಿ ಎಲ್ಲ ಈಗ ಗೋಬಿ ತಿನ್ನೋಕ್ ಹೋಗಿದೀವಿ ಎಲ್ಲ. ಏ ನಮ್ ದತ್ತ ನೋಡಿ ಗೈಸ್ ಫ್ರೀ ಫೈರ್ ಆಡ್ಕ ಆಡ್ಕೊಂಡೆ ಹೋಯ್ತಾನೆ ಮುಂದಕ್ಕೆ. ಬನ್ನಿ ಗೈಸ್ ಗೋಬಿ ಅಂಗಡಿ ತೋರಿಸ್ತೀವಿ ಎಲ್ಲ ಏನಾಯ್ತಂತ. ಗೈಸ್ ನೋಡಿ ಎಲ್ಲ ಗೋಬಿ ಅಂಗಡಿ ಕೂತವ್ರೆ. ನಮ್ಮ ಸರ್ ಗೋಬಿ ತಿಂತ ನೋಡಿ ಗೈಸ್. ಅಲ್ಲಿ ನಮ್ಮ ವಿಕಾಸು, ನಮ್ಮ ಹರೀಶ ನೋಡಿ, ನಮ್ಮ ಮಹೇಶ, ನಮ್ಮ ನೋಡಿ ಗೈಸ್ ನಮ್ಮ ಮುತ್ತ ಇಲ್ಲಿ ಮೆಸೇಜ್ ಮಾಡ್ತಾನೆ ಹುಡುಗಿಗೆ. ಅಲ್ಲಿ ನೋಡಿ ಗೈಸ್, ಅಲ್ಲಿ I love you ಅಂತ ಮೆಸೇಜ್ ಮಾಡಿದ, I love you ಅಂತ ನೋಡಿ. ಅಲ್ಲಿ ಯಾವನೊಬ್ಬ ಮಾಡಿದಾನೆ ಹುಡುಗಿ ಐಡಿ ಬೇಕಾದ್ರೆ ಗೈಸ್ ಅಲ್ಲಿ ಮಾಡ್ಕ ಹುಡುಗಿ ಕಡೆ ನೋಡಿ ಗೈಸ್. ಈ ಪಾನಿಪುರಿ ತಿಂತ ಇದೀವಿ. ನಮ್ಮ ಸರ್ ಬಿಟ್ಟಿ ಗೋಬಿ ತಿಂತಾರೆ ನೋಡಿ ಗೈಸ್. ಇಲ್ಲಿ ಬನ್ನಿ ಗೈಸ್, ಟ್ರೈನ್ ಹತ್ಬೇಕಾದ್ರೆ ವಿಡಿಯೋ ಮಾಡ್ತೀವಿ ನೋಡಿ. ನನ್ಗೂ ಗೈಸ್ ಬರ್ತಡೇ ಗಿರ್ತಡೆ ಏನಾರು ಮಾಡ್ಕೋಬೇಕಾದ್ರೆ ಗೈಸ್ ಇಲ್ಲಿ ಬನ್ನಿ, ಬರ್ತಡೇ ಮಾಡ್ಕೋಬೋದು. ಪ್ರೈಸ್ ಎಷ್ಟು ಅಂತಂದ್ರೆ ಗೈಸ್ ನೂರ ತೊಂಬತ್ತೊಂಬತ್ತು ರೂಪಾಯಿ ನೋಡಿ ಗೈಸ್. ಎಲ್ಲ ಇಲ್ಲಿ ಫ್ರೀ ಫೈರ್ ಆಡ್ತಾರೆ ನೋಡಿ ಗೈಸ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಮ್ಮ ದೃಶ್ಯ ಅಂತೆಲ್ಲ ಇಲ್ಲೇ ಅವರೇ ಗೈಸ್, ಇಲ್ಲಿ ಪಾನಿಪುರಿ ತಿಂತವ್ರೆ. ಬನ್ನಿ ಗೈಸ್, ನಾವು ನಮ್ಮ ನಮ್ಮ ಮುತ್ತವ್ರದ್ದು ಬರ್ತಡೇ ಐತೆ, ಅದಕ್ಕೆ ಕೇಕ್ ಕೊಯ್ಸ್ತಾ ಇದೀವಿ ಇಲ್ಲಿ. ನಮ್ಮ ಸಿಂಹ ನಡ್ಕೊ ಬರ್ತೈತೆ, ನಮ್ಮ ಸಿಂಹ ನಡ್ಕೊ ಬರ್ತೈತೆ
ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ನೋಡಿ ಗೈಸ್ ಇಲ್ಲಿ. ಬನ್ನಿ ಗೈಸ್, ಟ್ರೈನೆಲ್ಲ ಬೇಕಾದ್ರೆ ರೆಡಿ ಮಾಡ್ತೀನಿ ಹಂಗೆ ಅಂತಿದ್ದೀನಿ ಗೈಸ್. ಏನಪ್ಪ ಅಂತಂದ್ರೆ ಎಲ್ಲ ಗೈಸ್ ಇಲ್ಲಿ ರೂಮಲ್ಲಿ ಅವೇ ನಮ್ಮ ಸುರ್ರು ಅಂಗಡಿಲಿ. ನಾವು ಆದ್ರೆ ಇಲ್ಲಿ ಕಂಪ್ಯೂಟರಲ್ಲಿ ನಮ್ ಡಿ ಬಾಸ್ ಸಾಂಗ್ ಹೇಳ್ತಾ ಕೂತವೆ ನೋಡಿ ಗೈಸ್ ಇಲ್ಲಿ.
ಗೈಸ್ ಬನ್ನಿ ಬನ್ನಿ. ಏನಪ್ಪ ಅಂತಂದ್ರೆ ಈಗ ನಾವು ದುಬೈಗೆ ಹೋಗ್ತೇವೆ ಗೈಸ್.
I am in Dubai guys.
ಏನಪ್ಪ ಅಂದ್ರೆ ನೋಡಿ ಗೈಸ್, ದುಬೈ ಇಲ್ಲಿ ಶಾಪಿಂಗ್ ಮಾಡ್ಕೊತಿದೀವಿ ನೋಡಿ ಗೈಸ್. ದುಬೈಗೆ ಬಂದಿದೀವಿ ಇಲ್ಲಿ ನಾವು.
ಲಾಲ್ಬಾಗೆ ನಂದು
ಬಸ್ ಏನಾದ್ರು ಬೇಕಾದ್ರೆ ಹೇಳಿ ಗೈಸ್, ತಂದು ಕೊಡ್ತೀನಿ. ಕಮೆಂಟ್ ಲಿಸ್ಟಲ್ಲಿ ಹಾಕಿ. ಬಟ್ಟೆ ಅಂಗಡಿ, ಚಪ್ಪಲಿ ಅಂಗಡಿ ಎಲ್ಲ ಐತೆ. ನೀವು ಬುಕ್ ಕಮೆಂಟ್ ಮಾಡ್ರೆ ಗೈಸ್, ಪಕ್ಕ ಬಂದು ನಿಮ್ಗೆ ತಂದು ಕೊಡ್ತೀನಿ ಗೈಸ್. ಚಿನ್ನ ತಗೊಂಡ್ ಗೈಸ್ ಎಲ್ಲ ಈಗ ಎಲ್ಲಿಗೆ ಹೋಯ್ತೇವೆ ಅಂತಂದ್ರೆ ಗೈಸ್ ಎಲ್ಲ ಈಗ ಎಲ್ಲಿಗೆ ಹೋಯ್ತೇವೆ ಅಂತಂದ್ರೆ ಹೋಟ್ಲಿಗೆ ಹೋಯ್ತೇವೆ ಊಟ ಮಾಡೋಕ್ಕೆ. ಹೋಟ್ಲಿಗೆ ಹೋಗೋಣ, ಹೋಟ್ಲಿಗೆ ಹೋಗ್ಬಿಟ್ಟು ಗೈಸ್ ಈಗ ರೈಲ್ವೆ ಟ್ರ್ಯಾಕ್ ಕರ್ಕೊಂಡ್ ಬನ್ನಿ ಗೈಸ್. ಗೈಸ್ ಏನಪ್ಪ ಅಂದ್ರೆ ವಿಕಾಸ್ ನೋಡಿ ಗೈಸ್, ಎರಡು ಲಕ್ಷ ಬಟ್ಟೆ ಹಾಕದಾನೆ ನೋಡಿ.
ನೋಡಿ ಫ್ರೆಂಡ್ಸ್, ಅಲ್ಲ ಅಲ್ಲ ನಾನು ಇಷ್ಟೊಂದು ಕಾಸ್ಟ್ಲಿ ಬಟ್ಟೆ ಹಾಕ್ತೀನಿ ಅಂದಿದ್ದಕ್ಕೆಲ್ಲ ನಂಬ್ತಾ ಇರಲಿಲ್ಲ. ಅದಕ್ಕೆ ಫ್ರೆಂಡ್ಸ್ ಈ ಸತಿ ಅದ್ರದ್ದು ಸಿಂಬಲ್ ಸಮೇತ ಅದು ಎಷ್ಟು ಬೆಲೆ ಅನ್ನೋದ ಸಮೇತನೂ ನಾನು ಹಾಕ ಬಂದಿದ್ದೀನಿ ನೋಡಿ ಗೈಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ನೋಡಿ ಎರಡೂವರೆ ಕೋಟಿ, ಎರಡೂವರೆ ಕೋಟಿ ಸ್ಟಾಕ್ ಇರಲ್ಲ, ಬಿರ್ರೆ ಬನ್ನಿ.
ಗೂಗಲ್ ಚೆಕ್ ಮಾಡ್ಕೊಳ್ಳಿ.
ಇಲ್ಲಿ ಕಮ್ಮಿ ಬೆಲೆ, ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ಗೆ ಸಿಗ್ತಿದೆ.
ಬೇಕಾದ್ರೆ ಹೇಳಿ ಗೈಸ್, ಕಮೆಂಟ್ ಮಾಡಿ, ವಿಕಾಸ್ ತಂದು ಕೊಡ್ತಾನೆ.
ಹ್ಞೂ ಫ್ರೆಂಡ್ಸ್, ಕಮೆಂಟ್ ಮಾಡಿ.
ಬನ್ನಿ ಬನ್ನಿ ಇಲ್ಲಿ ಬನ್ನಿ ಗೈಸ್. ಈಗ ದ- ಎಲ್ಲ ದಾನದಲ್ಲಿ ಹೋಯ್ತೀವಿ ಬನ್ನಿ ಗೈಸ್. ಈಗ ನೋಡಿ ಊಟ ಮಾಡ್ಕೊಂಡಿದೀವಿ ಎಲ್ಲರೂ. ಈಗ ನಾವು ನಾನು ಪುಡಿ ತಗೊಂಡಿದ್ದೀನಿ, ಇವರಿಬ್ರು.
ಹೇಳಿರ್ ಮೈಕ್ ಕೊಡೋನಲ್ಲ, ಫುಲ್ ಚಾರ್ಜ್ ಇತ್ತು.
ಹ್ಞೂ ಗೈಸ್, ಇವರೆಲ್ಲ ಪುಳಿಯೋಗರೆ ತಿಂತಿದ್ದಾರೆ. ಬನ್ನಿ ಗೈಸ್, ಊಟ ಮಾಡ್ಕೊಂಡು ಟ್ರೈನ್ ಹತ್ಮ ಈಗ. ಗೈಸ್ ಈಗ ಏನಪ್ಪ ಅಂತಂದ್ರೆ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀವಿ.
Delhi railway station.
Railway railway station ಹತ್ರ ಇದ್ದೀವಿ. ಇನ್ನು ಮಿಕ್ಕಿದ ಬ್ಲಾಗ್ ನೋಡ್ಬೇಕಂತಂದ್ರೆ ಪಾರ್ಟ್ ಟೂ ಅಲ್ಲಿ ನೋಡಿ. ಇನ್ನು ಮುಂದಿನ ಬ್ಲಾಗ್ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್, ಸಿ you.